7ರಿಂದ 8 ಲಕ್ಷ ಬರ್ತದೆ ಇದು ಈ ಕಲೆಗಳಿಗೆ. ನಮ್ಮೊಂದು ಆಸೆ, ನಾನು ಕ್ರಿಕೆಟ್ ಆಡ್ತೀನಿ, ಕಬಡ್ಡಿ ಆಡ್ತೀನಿ, ಏನೇನೋ ತಗೊಂಡು ಬರ್ತಾರೆ. ನಮಗೆ ಇಲ್ಲಿ ಸಂಘಕ್ಕೆ ಹೋಗ್ಬೇಕಾಗಿದೆ, ಮನೆ ಕೊಡ್ಬೇಕಾಗಿದೆ. ನಮಗೇನಾಗಬೇಕಾಗಿದೆ? ಎಲ್ಲ ಕಾಣಿಕೆ ಬಂದಿರ್ತಕ್ಕಂಥ ದುಡ್ಡು ನಮ್ದಲ್ವಲ್ಲ, ನಾವೇನು ಯೂಸ್ ಮಾಡಲ್ಲ. ಕಾಣಿಕೆಯನ್ನು ಇಸ್ಕೊಳ್ಳಲ್ಲ ನಾನು. ಈ ಕಾಣಿಕೆ ಬಂದಿದ್ದೆ ನಾನು ಯೂಸ್ ಮಾಡಲ್ಲ. ನಮ್ಮದೊಂದು ಒಂದು ರೂಢಿ. ಮೊನ್ನೆ ಭಾಷೆಯಲ್ಲಿ ಕವರಿಗೆ ಹಾಕಿ ದುಡ್ಡು ಕೊಟ್ಟು ಯಾರಿಗೆ ಕೊಟ್ಟಪ್ಪ ಅಂತ ಕೇಳಿದ್ರೆ ಹೇಳ್ತೀನಿ, ಅಲ್ಲ ನಾನಿದು ಮುಟ್ಟಲ್ಲ, ಈ ದೇವಸ್ಥಾನಕ್ಕೆ ತಗೊಂಡೋಗಿ ಏನಾದ್ರು ಒಂದು ಮಾಡಿಸು, ಆ ದೇವಸ್ಥಾನಕ್ಕೆ ಮಾಡಿಸು. ಈ ಬರಗಾಲದಲ್ಲಿ ಕೊಟ್ಟು ಕೊಟ್ಟರು ಒಂದು ಏನೋ ಪೇಪರ್ ಇದನ್ನು ಕವರ್ ಹಾಕಿ ಮುಟ್ಲಿಲ್ಲ, ತಗೊಳ್ಳಲ್ಲ ನಾನು, ಎಲ್ಲೂ ತಗೊಳ್ಳಲ್ಲ. ಯಾಕೆಂದ್ರೆ ನಾನು ಮದುವೆ ಹಬ್ಬ ಆಗಿಲ್ಲ, ನಿಮ್ಮೆಲ್ಲರ ಮಗ ನಾನು, ಹೌದಲ್ವಾ? ಮದುವೆ ಆಗಿ ನನಗೆ ಮಗ ಇದ್ದಿದ್ರೆ ಅವನು ಇಂಜಿನಿಯರ್ ಒಬ್ಬ ಓದಿಸ್ಬೇಕಾಗಿತ್ತು, ಮಗಳು ಇದ್ದಿದ್ರೆ ನಾನು ಡಾಕ್ಟರ್ ಓದಿಸ್ಬೇಕಾಗಿತ್ತು. ಅಂಥದ್ದು ಯಾವುದು ನನಗೆ ಹಣೆ ಬರ ನನಗಿಲ್ಲ. ಇಲ್ಲ ಅಂದ್ರೆ ನನ್ನ ಹೆಂಡತಿ ಪವನ್ ಸರ ಮಾಡಿಸ್ಬೇಕಾಗಿತ್ತು. ಇದು ಯಾವುದು ನನ್ನ ಹತ್ರ ಇಲ್ಲ. ಹಾಗಾಗಿ ನಾನು ನಿರಾಪರಾಧಿ, ನಾನು ನಿಮ್ಮ ಜೊತೆ ಸದಾ ಓಡಾಡ್ತಾ ಇರ್ತೀನಿ, ಸದಾ ಓಡಾಡ್ತಿರ್ತೀನಿ. ಹಾಗಾಗಿ ನಮ್ಮ ಕಲೆಗೆ ಬಹಳ ತಾಕತ್ತಿದೆ, ಬಹಳ ತಾಕತ್ತಿದೆ. ಹಾಗೇನೆ ನಮ್ಮ ಶಕ್ತಿ ಬಂಗಾರಪ್ಪನವರು, ಬಂಗಾರಪ್ಪನವರು ಅಂತ ಹೇಳ್ತಕ್ಕಂಥದ್ದೇ ನಮ್ಮ ಶಕ್ತಿ. ಅದೊಂದು ದೊಡ್ಡ ಶಕ್ತಿ ನಮ್ಮದು. ಬೇರೆ ಯಾವುದೇ ಜಿಲ್ಲೆಯಲ್ಲಿ ಮಂತ್ರಿ ಆಗಿರಲಿ, ಆ ಜಿಲ್ಲೆಯಲ್ಲಿ ಹೋಗ್ಬಿಟ್ಟು ನಮ್ಮ ಬಂಗಾರಪ್ಪನ ಹೆಸರು ಹೇಳಿ, ಆ ಖುಷಿ, ಆ ಮಾತು ಹೇಗಿರುತ್ತೆ, ಬಂಗಾರಪ್ಪನ ಹೆಸರು ಬರ್ತಿದ್ದಂಗೆ ಹೇಗಿರುತ್ತೆ ಅಂತ. ನಾನು ಬೆಳಗ್ಗೆ ಹೇಳಿದೆ ಮಧ್ಯಾಹ್ನದಲ್ಲಿ ಅಲ್ಲಿ ಶಾಸಕರಿದ್ರಿಗೆ, ನಾವು ಬೆಂಗಳೂರು ಹೋಗ್ಬೇಕು ಅಂತ ಅಂದ್ರೆ ಅಲ್ಲಿ ಲಾಡ್ಜ ಮತ್ತೊಂದು ಇಸ್ಕೋಬೇಕು ಅಂತ ಅಂದ್ರೆ 25 ವರ್ಷ ಹಿಂದೆ ಬಂಗಾರಪ್ಪನ ಕಡೆ ನಾವು ಅಂತಿದ್ವಿ, ನಾನು ನೋಡಿರ್ಲಿಲ್ಲ. ಅಲ್ಲಿ ಅವ್ರ ಹೆಸರು ಹೇಳಿ ನಾವು ಅಲ್ಲಿ ಕೆಲಸ ಮಾಡಿಸ್ಕೊಳ್ತಕ್ಕಂಥದ್ದು. ಹಾಗೆಯೇ ಈ ಮುಂಗಾರು ಮಳೆ ಬರುವಾಗ ನಮ್ಮ ಮಲೆನಾಡಲ್ಲಿ ಒಂದು ಕಂಪ್ಲೇಂಟ್, ಅಣ್ಣ ತಮ್ಮ ಹೊಡ್ಕೊಳ್ಳೋದು ಒಂದು ಬೇಲಿ ಜಗಳಕ್ಕೆ. ಮುಂಗಾರು ಮಳೆ ಬಂತು ಅಂದ್ರೆ ಸ್ಟೇಷನ್ ಒಂದು 20 ಕಂಪ್ಲೇಂಟ್, ಒಂದು 100 ಕಂಪ್ಲೇಂಟ್ ನಾನೇ ಗೊತ್ತಿದ್ದೆ, ನನಗೆ ಗೊತ್ತಿದ್ದ ಹಾಗೆ. ಅಲ್ಲಿ ಹೋದ ತಕ್ಷಣ ನಾವು ಬಂಗಾರಪ್ಪನ ಕಡೆಯವರು ಇಷ್ಟು ಹೇಳ್ಬಿಟ್ರೆ ಮುಗ್ದಾಯ್ತು, ಕ್ಲೋಸು, ಹೈ ಹೋಗಂತ ಹೆದರ್ಸ್ಬಿಟ್ಟು ಅವರೇ ಕಳಿಸ್ತಾ ಇದ್ರು. ಹಾಗಾಗಿ ಬಂಗಾರಪ್ಪನವರು ಎಷ್ಟು ಶಕ್ತಿ, ನಮ್ಮ ಕಣ್ಮಣಿ, ಹೌದಲ್ವಾ? ಇವತ್ತು ನಮ್ಮ ಯುವಕರು ಈ ಸ್ಟೇಜಿನಲ್ಲಿ ಬಂಗಾರಪ್ಪನ ಹೆಸರನ್ನ ಎಲ್ಲರೂ ಬಾಯಲ್ಲಿ ನಡೆಸಿದ್ದಾರೆ. ನಿಮಗೆ ಮತ್ತೊಮ್ಮೆ ಅಭಿನಂದನೆಗಳು. ಹಾಗಾಗಿ ಇಂಥ ಸಂಘಗಳನ್ನ ಕಟ್ಟಬೇಕು ಹೇಳಿದರೆ ಗುರುಗಳು ಸಂಘದಿಂದ ಬಲಯುತರಾಗಿ ವಿದ್ಯೆಯಿಂದ ಸ್ವತಂತ್ರರಾಗಿರಿ ಅಂತಕ್ಕಂಥದ್ದನ್ನ ನಮ್ಮ ಗುರುಗಳೇ ಹೇಳಿದ್ದಾರೆ, ಹೌದಲ್ವಾ? ಇದನ್ನ ಯಾಕೆಂದ್ರೆ ಟೈಮ್ ಆಗಿದೆ, ಜಾಸ್ತಿ ಮಾತಾಡೋದು ಬೇಡ. ಹಾಗಾಗಿ ನೀವು ಡೊಳ್ಳು ಹೊಡೆಯೋದನ್ನು ನೋಡ್ಬೇಕಾಗಿದೆ. ಇದ್ಯಾರಪ್ಪ ಇವ್ರು ಬೇರೆ ಕಥೆಯನ್ನು ಹೇಳ್ಕೊಂಡು ಕುತ್ಕೊಂಡ್ರು ಅಂತ ಹೇಳುವ ಅಂತ ಅವಶ್ಯಕತೆ ಇಲ್ಲ. ಹಾಗಾಗಿ ಇನ್ನೊಮ್ಮೆ ಫ್ರೀ ಇರುವಂತ ಸ್ಟೇಜಲ್ಲಿ ನಾವು ನೀವು ಸೇರಿದಾಗ ಮತ್ತೊಂದು ಕಾರ್ಯಕ್ರಮದಲ್ಲಿ ಮತ್ತೊಂದಿಷ್ಟು ವಿಚಾರಗಳನ್ನು ನಾವು ಮಾತಾಡ.